ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ನಾನಿವತ್ತು ಈ ರೀತಿಯ ಸ್ಯಾಟಿನ್ ರಿಬ್ಬನ್ಗಳನ್ನು ಉಪಯೋಗಿಸ್ಕೊಂಡು ಒಂದು ಸುಂದರವಾದ ರೋಸ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗುಲಾಬಿ ಹೂನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಈ ಕಲರಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಒಂದಿಷ್ಟು ಟೇಪ್ನ ತೊಗೊಂಡಿದ್ದೀನಿ. ಸೈಡ್ ಎಡ್ಜಸ್ ಏನಿರತ್ತಲ್ಲ, ಇದನ್ನು ಹೀಗೆ ದೀಪದಲ್ಲಿ ಬರ್ನ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಸ್ಕೇಲ್ನ ತೊಗೊಂಡಿದ್ದೀನಿ. ಸ್ಕೇಲ್ನ ತಗೊಂಡು ಒಂದು ಸೈಡಿಂದ ಹೀಗೆ ತಗೊಂಡು ನೋಡಿ ಹೀಗೆ ಟರ್ನ್ ಮಾಡ್ಕೋತಾ ಇದ್ದೀನಿ. ಹೀಗೆ ಹೀಗೆ ಸುತ್ಕೋಬೇಕು. ಹೀಗೆ ಸುತ್ಕೊಳ್ಬೇಕಿದ್ರೆ ನೋಡಿ ಹೀಗೆ ಬರತ್ತಲ್ಲ, ಇಲ್ಲಿ ನಾನು ಒಂದು ವೈಟ್ ಗಮ್ ಟೇಪ್ನ ಹೀಗೆ ಹಾಕ್ಕೋತಾ ಇದ್ದೀನಿ. ಅಂದರೆ ಇದಕ್ಕೆ ಮಾತ್ರ ಬರಬೇಕು. ನಾವು ಈ ಸ್ಯಾಟಿನ್ ರಿಬ್ಬನ್ ಏನಿರತ್ತೆ ಅದಕ್ಕೆ ಮಾತ್ರ ಟೇಪ್ನ ಹಚ್ಕೋಬೇಕು. ಇದೇ ರೀತಿಯಾಗಿ ನಾನು ಈ ಫುಲ್ ಸ್ಯಾಟಿನ್ ರಿಬ್ಬನ್ನ ಹೀಗೆ ಸುತ್ತಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಫುಲ್ ಸುತ್ತಿ ಆದಮೇಲೆ ನಾನು ಈ ಎಡ್ಜಿಗೂ ಹೀಗೆ ಹಚ್ಕೋತಾ ಇದ್ದೀನಿ. ನಂತರ ಹೀಗೆ ಸ್ಕೇಲ್ನ ಇಟ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಟ್ರಾನ್ಸ್ಪರೆಂಟ್ ಗಮ್ ಟೇಪ್ನ ಹೀಗೆ ಫುಲ್ ಹಚ್ಕೋತಾ ಇದ್ದೀನಿ. ನಂತರ ಹೀಗೆ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ರಿಬ್ಬನ್ನ ಹೀಗೆ ಸ್ಕೇಲ್ನಿಂದ ತೆಗಿತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ಗಮ್ ಟೇಪ್ ಏನಿರತ್ತೆ ಇದನ್ನ ಹೀಗೆ ಸ್ವಲ್ಪ ಸ್ವಲ್ಪನೇ ಬಿಡಿಸ್ಕೋಬೇಕಾಗತ್ತೆ. ಈ ರೀತಿ ಒಂದು ಹೀಗೆ ತಗೊಂಡು ನೋಡಿ, ಹೀಗೆ ಟೈಟಾಗಿ ಸುತ್ತಕೊಂಡು ಹೀಗೆ ಟರ್ನ್ ಮಾಡ್ತಾ ಈ ಗಮ್ ಟೇಪ್ನ ಹೀಗೆ ಸ್ವಲ್ಪ ಸ್ವಲ್ಪ ರಿಮೂವ್ ಮಾಡ್ಕೋಬೇಕು ಮತ್ತು ಹೀಗೆ ಟರ್ನ್ ಮಾಡ್ಕೋಬೇಕು. ನೋಡಿ, ಈಗ ನಾನು ತೆಗೆದು ಬಿಡ್ತಾ ಇದ್ದೀನಿ. ನೋಡಿ, ಹೀಗೆ ಫುಲ್ ಟರ್ನ್ ಮಾಡಿ ಮಾಡಿ ಮಾಡ್ತಾ ಹೀಗೆ ರೋಸ್ ರೆಡಿಯಾಗಿದೆ. ಇವಾಗ ಹೀಗೆ ಮತ್ತು ನಾನು ಎಡ್ಜ್ಗೆ ಹೀಗೆ ಗಮ್ ಟೇಪ್ನ ಹೀಗೆ ಚೆನ್ನಾಗಿ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸೈಡಲ್ಲಿ ನಾನು ಗಮ್ ಟೇಪ್ನ ಹಚ್ಚಿದ್ದೀನಿ. ನೀವು ಬೇಕಿದ್ದರೆ ಕರೆಕ್ಟಾಗಿ ಫಿಕ್ಸ್ ಆಗಬೇಕು ಅಂತ ಅಂದರೆ ಗ್ಲೂ ಗನ್ನನ್ನು ಹಚ್ಚಿದ್ರೂ ಸಹ ಆಗತ್ತೆ. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಪೆಟಲ್ಸ್ ಎಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದೇ ರೀತಿಯಲ್ಲಿ ನಾನು ಡಾರ್ಕ್ ಪಿಂಕ್ ಕಲರಲ್ಲೂ ಸಹ ಮಾಡಿದ್ದೀನಿ. ನೋಡಿ, ಇದನ್ನು ಸ್ವಲ್ಪ ಒಳಗಡೆ ಟೈಟಾಗಿ ಸುತ್ತಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆಯಿಂದ ಸ್ವಲ್ಪ ಲೂಸಾಗಿ ಸುತ್ತಾ ಬಂದಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ಫ್ಲವರ್ಸ್ ರೆಡಿಯಾಗಿದೆ ಅಂತ ಸ್ಯಾಟಿನ್ ರಿಬ್ಬನ್ನ ಉಪಯೋಗಿಸ್ಕೊಂಡು ಮಾಡಿರೋದು. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾಗಿರುವಂತಹ ಸ್ಯಾಟಿನ್ ರಿಬ್ಬನ್ನಿಂದ ರೋಸ್ ಮಾಡೋದು ಗುಲಾಬಿ ಹೂ ವಿಧಾನ ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.